ಹಾಯ್, ಎಲ್ರಿಗೂ ನಮಸ್ಕಾರ. ಕೇಸ್ ಆಫ್ ಕೊಂಡಾಣ, ಕೇಸ್ ಆಫ್ ಕೊಂಡಾಣ ಅಣ್ಣನ ಪರ್ಫಾರ್ಮೆನ್ಸ್ ನಂಗೆ ತುಂಬ ಇಷ್ಟ ಆಯಿತು. ಭಾವನಾ ಮೇಡಮ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಭಾವನಾ ಅವರು. ಆಮೇಲೆ ಡೈರೆಕ್ಟರ್ ಕೆಲಸನೂ ತುಂಬ ಚೆನ್ನಾಗಿದೆ. ಪ್ರೊಡ್ಯೂಸರು ಅವ್ರಿಗೆ ಎಷ್ಟು ಆಗುತ್ತೋ ಅಷ್ಟು ಮಟ್ಟಿಗೆ ಸಪೋರ್ಟ್ ಮಾಡಿ ಒಂದು ಒಳ್ಳೆ ಪಿಕ್ಚರ್ನ ಚೆನ್ನಾಗಿ ತಕ್ಕೊಟ್ಟಿದ್ದಾರೆ. ಮೋರ್ ದೆನ್ ಎನಿಥಿಂಗ್ ಕತೆ ಲೈನು. ಇವತ್ತು ಬರ್ತಿರೋ ಸಿನಿಮಾಗಳಲ್ಲಿ ಎಂಟೈರ್ ಫ್ಯಾಮಿಲಿ ಕೂತ್ಕೊಂಡು ನೋಡುವಂಥ ಸಿನಿಮಾಗಳು ಬರ್ತಿರೋದು ಸ್ವಲ್ಪ ಕಷ್ಟ. ಬಟ್ ಆದ್ರೂ ಈ ಫಿಲಮಲ್ಲಿ ಪ್ರತಿಯೊಬ್ಬರು ಕೂತ್ಕೊಂಡು ಎಂಜಾಯ್ ಮಾಡ್ಬೋದು. The entire family ಬಂದು ವಿತೌಟ್ ಎನಿ ಅಂದರೆ ಕನ್ಫ್ಯೂಷನ್ಸ್ ಇಲ್ಲದೆ, ಟೆನ್ಷನ್ ಇಲ್ಲದೆ, ಮಕ್ಕಳು ಎದುರು ಥರ ಮಾಡ್ತಾರೋ ಅನ್ನೋದಿಲ್ಲದೆ. ನಾನು ಇವತ್ತು ನನ್ನ ಮಕ್ಕಳ ಜೊತೆ ನೋಡಿದೆ ಈ ಪಿಕ್ಚರ್ನ. ಸೊ ಹಾಗಾಗಿ ಪಾಸಿಟಿವ್ ಆಗಿದೆ. ನಮ್ಮ ಅಣ್ಣಂಗೆ ಭಾಳ ಆಸೆ ಇತ್ತು ಈ ಪಿಕ್ಚರು, ತುಂಬ ಆಸೆ ಪಟ್ಕೊಂಡು ಇಲ್ಲ ಈ ಪಿಕ್ಚರ್ಗೆ ಒಳ್ಳೇದಾಗುತ್ತೆ, ನೀನು ಬಂದು ನೋಡಬೇಕು ಹಾಗೆ ಹೀಗೆ ಅಂದಾಗ ನನಗೆ ಭಾಳ ಖುಷಿ ಆಯಿತು ಅವನಲ್ಲಿ ಇದ್ದಿದ್ದು ಕಾನ್ಫಿಡೆನ್ಸು. ಆ ಕಾನ್ಫಿಡೆನ್ಸ್ ನನಗೆ ಇವತ್ತು ಮೂವಿಲಿ ಕಾಣಿಸ್ತು. ಚೆನ್ನಾಗಿದೆ ಪಿಕ್ಚರು. ಸೊ ಒಳ್ಳೆ ಸಿನಿಮಾ ಬಂದಾಗ ನೀವು ಯಾವತ್ತೂ ಯಾವಾಗಲೂ ನಮಗೆ ಹೆಗಲು ತಟ್ಟಿ ಚೆನ್ನಾಗಿ ನೋಡಿಕೊಂಡು ಒಳ್ಳೆ ದಾರಿ ಕಳಿಸ್ಕೊಟ್ಟಿದ್ದೀರ. ಹಾಗೆ ಈ ಸಿನಿಮಾನೂ ನೋಡಿ ನಮ್ಮ ಅಣ್ಣಂಗೆ ಒಳ್ಳೇದು ಮಾಡಿ, ಎಲ್ಲರೂ ಒಂದು ಒಳ್ಳೆ ವಿಚಾರದಲ್ಲಿ ನಮ್ಮ ಅಣ್ಣಂಗೆ ಒಳ್ಳೇದು ಮಾಡಿ ಅಂತ ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಈ ಸಿನಿಮಾನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಭುವನೇಶ್ವರಿ. Good luck, cheers, take care.
ಎಲ್ಲರಿಗೂ ನಮಸ್ಕಾರ. ನಾನು ಪೃಥ್ವಿ ಅಂಬರ್. ಈಗಷ್ಟೇ ಕೇಸ್ ಆಫ್ ಕೊಂಡಾನ ಸಿನಿಮಾ ನೋಡಿದೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಈ ಸಿನಿಮಾದಲ್ಲಿ ಇರುವಂಥ ಎಲ್ಲ ಅಂಶಗಳು, ವಿಜಯ ರಾಘವೇಂದ್ರ ಸರ್ ಅವರಿಂದ ಹಿಡಿದು ಈ ಚಿತ್ರದಲ್ಲಿ ಮಾಡುವಂಥ ಎಲ್ಲ ಪಾತ್ರಗಳು, ದೇವಿ ಪ್ರಸಾದ್ ಶೆಟ್ಟಿ ನಿಜವಾಗ್ಲೂ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಒಂದು ದೊಡ್ಡ ಆಸ್ತಿ ಅಂತ ಹೇಳ್ಬೋದು. ಈ ಸಿನಿಮಾ ಖಂಡಿತವಾಗ್ಲೂ ದೊಡ್ಡ ಹಿಟ್ ಆಗೋದಂತೂ ಶ್ಯೂರ್. ಸೊ ದಯವಿಟ್ಟು ಕನ್ನಡದ ಎಲ್ಲ ಪ್ರೇಕ್ಷಕರು ಬಂದು ಈ ಸಿನಿಮಾ ನೋಡಿ ಹರಸ್ಬೇಕಾಗಿ ವಿನಂತಿಸ್ಕೊಳ್ತೀನಿ. Thank you.
ಎಲ್ರಿಗೂ ನಮಸ್ಕಾರ. ತುಂಬ ಎಲ್ರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ರಿಲೀಸ್ ಆದಮೇಲೆ 3 ದಿನ ಆದಮೇಲೆ ಇವತ್ತು ಬಂದು ನಮ್ಮ ಜೊತೆ ಸೇರಿ ನಮಗೆ ಬಹಳ ಪ್ರೋತ್ಸಾಹಕರವಾಗಿ ಜೊತೆಲಿದ್ದೀರಾ ಅಂತ ಹೇಳ್ಕೊಳ್ಳೋದು ನನಗೆ ಭಾಳ ಖುಷಿ ಆಗುತ್ತೆ. ಸ್ನೇಹಿತರು, ಇಂಡಸ್ಟ್ರಿಯವರು, ನನ್ನ ಮನೆಯವರು, ಜೊತೆಗೆ ಸಾಮಾನ್ಯ ನಮ್ಮ ಪಬ್ಲಿಕ್ ಕೂಡ ಬಂದು ಸಿನಿಮಾ ನೋಡಿ ಬಹಳ ಇಷ್ಟಪಡ್ತಿದ್ದಾರೆ. ಎಲ್ಲರೂ ಹೇಳ್ತಾ ಇದ್ದಾರೆ, ಸರ್ ನಮ್ಮ ಕಡೆ ಸ್ಕ್ರೀನ್ ಇಲ್ಲ, ನಮ್ಮ ಕಡೆ ಥಿಯೇಟ್ರಲ್ಲಿ ಇಲ್ಲ ಅಂತ. ಕೆಲವು ಸಲ ಅನಿವಾರ್ಯತೆಯಿಂದ ನಮಗೆ ಬೇಕಾದಷ್ಟು ಸ್ಕ್ರೀನ್ಗಳಿಗೂ ನಮಗೆ ಬೇಕಾದಷ್ಟು ಥಿಯೇಟ್ರ್ಗಳು ಸಿಗದೇ ಇರೋ ಕಾರಣ ಒಂದೊಂದು ಸಲ ತಡ ಆಗ್ಬೋದು. ಅಂದರೆ ಆ ಪ್ರದೇಶಕ್ಕೆ ಸಿನಿಮಾ ಬರೋ ಸ್ವಲ್ಪ ತಡ ಆಗ್ಬೋದು, ಬರುತ್ತೆ. ಬಹುಶಃ ನಾಳೆಯಿಂದನೇ ನಮಗೆ ಶೋಗಳನ್ನ ಕೊಡ್ತಾರೆ, ಥಿಯೇಟ್ರ್ಗಳನ್ನ ಕೊಡ್ತಾರೆ ಅನ್ನೋ ಭರವಸೆ ಮೇಲೆ ಇವತ್ತು ನಿಮ್ಮ ಜೊತೆ ಈ ಮಾತನ್ನು ಹಂಚ್ಕೋತಾ ಇದ್ದೀನಿ. ಒಳ್ಳೆ ಸಿನಿಮಾ ಮಾಡಿದ್ದೀವಿ. ನೋಡಿರ್ಬೋದು ಭಾಳ ಜನ ಇನ್ಸ್ಟಾಗ್ರಾಮಲ್ಲಿ ಒಂದು ಸಣ್ಣದೊಂದು ವಿಡಿಯೋ ಇತ್ತು, ವಿಜಯ ರಾಘವೇಂದ್ರ ಒಂದು ಒಳ್ಳೆ ಸಿನಿಮಾ ಮಾಡಬೇಕು, ವಿಜಯ ರಾಘವೇಂದ್ರನ ಸಿನಿಮಾದಲ್ಲಿ ಕಥೆ ಚೆನ್ನಾಗಿರಬೇಕು, ಡೈರೆಕ್ಷನ್ ಚೆನ್ನಾಗಿರಬೇಕು, ಎಮೋಷನ್ ಚೆನ್ನಾಗಿರಬೇಕು, ಆ್ಯಕ್ಷನ್ ಚೆನ್ನಾಗಿರಬೇಕು, ಮುಖ್ಯವಾಗಿ ಸಿನಿಮಾನ ಚೆನ್ನಾಗಿ ಪ್ರೆಸೆಂಟ್ ಮಾಡಬೇಕು, ಇವೆಲ್ಲ ಹೇಳ್ತಾರೆ. ಹೇಳಿದಾಗ ನನಗೆ ಭಾಳ ಖುಷಿ ಆಗುತ್ತೆ. ಸಿನಿಮಾ ಮಾಡಾದ್ಮೇಲೆ ಅದನ್ನು ಎಲ್ಲರ ಬಾಯಲ್ಲೂ ಕೇಳಿದಾಗ ಇನ್ನೂ ಸಮಾಧಾನ ಆಗುತ್ತೆ. ಆದರೆ ಆ ಸಮಾಧಾನ ಥಿಯೇಟ್ರ್ಗಳಲ್ಲಿ ಜನ ಬರೋದ್ರ ಮೂಲಕ ಅದು ಏನು ಹೇಳ್ತಾರೆ, ಅದು ಟ್ರಾನ್ಸ್ಲೇಟ್ ಆಗಬೇಕು. ಇಲ್ಲಾಂದರೆ ನಾವು ಮಾಡಿರೋ ಕೆಲಸಕ್ಕೆ ಪಟ್ಟಿರೋ ಶ್ರಮಕ್ಕೆ, ನಮ್ಮ ಚಿತ್ರತಂಡ ಪಟ್ಟಿರೋ ಶ್ರಮಕ್ಕೆ ಅಷ್ಟಕ್ಕೂ ನ್ಯಾಯ ಕೊಟ್ಟಾಗ ಆಗೋದಿಲ್ಲ. ಆ ನ್ಯಾಯವನ್ನು ನೀವು ಇವಾಗಲೇ ನಿಮ್ಮ ಮಾತುಗಳ ಮುಖಾಂತರ ಅದನ್ನು ಹರಡ್ತಾ ಇದ್ದೀರಾ. ಇನ್ನೂ ಹೆಚ್ಚು ಹರಡಲಿ, ಇನ್ನೂ ಹೆಚ್ಚು ಜನ ಥಿಯೇಟರ್ ಒಳಗೆ ಬರಲಿ ಅಂತ ನಾನು ಕೇಳ್ಕೊತೀನಿ. ಕೇಸ್ ಆಫ್ ಕೊಂಡಾಣ ನನ್ನ ವೃತ್ತಿ ಜೀವನದ ಇಷ್ಟೂ ಒಳ್ಳೆ ವಿಮರ್ಶೆಗಳನ್ನು, ಇಷ್ಟು ಒಳ್ಳೆ ಪ್ರಶಂಸೆಗಳನ್ನು ಪಡೆದಂಥ ಬಹಳ ಕಡಿಮೆ ಸಿನಿಮಾಗಳಲ್ಲಿ ಒಂದು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. And once again thank you very much. ನಿಮ್ಮ ಈ ಪ್ರೋತ್ಸಾಹ, ನಿಮ್ಮ ಈ ಪ್ರೀತಿ ಹೀಗೆ ನನ್ನ ಮೇಲಿರಲಿ, ನನ್ನ ಕುಟುಂಬದ ಮೇಲಿರಲಿ, ನನ್ನ ಕೆಲಸದ ಮೇಲಿರಲಿ ಅಂತ ನಾನು ಕೇಳ್ಕೊತೀನಿ.
ರೆಡಿ? ಯಾ, ಎಲ್ರಿಗೂ ನಮಸ್ಕಾರ. ನನಗೆ ಮೂವಿ ತುಂಬ ಇಷ್ಟ ಆಯಿತು. First of all, I think cinematography, editing, performances ಎಲ್ಲ ತುಂಬ ಚೆನ್ನಾಗಿತ್ತು ಆ್ಯಂಡ್ ತುಂಬ ಗ್ರಿಪ್ಪಿಂಗ್ ಆಗಿದೆ story. I think that this is one of Raghu's best work ಅಂತ ಹೇಳ್ಬೋದು. ತುಂಬ ತುಂಬ ಒಳ್ಳೆ ಪರ್ಫಾರ್ಮೆನ್ಸಸ್ ಎಲ್ರದ್ದು, ಖುಷಿ ಆಗಲಿ, ಭಾವನಾ ಅವರಾಗಲಿ, ರಾಘು ಆಗಲಿ. I think the ಇಡೀ team has done wonderful. And special mention, of course, about the music and cinematography and editing especially. ತುಂಬ ಸ್ಮೂತ್ ಆಗಿದೆ ಆ್ಯಂಡ್ ತುಂಬ ಅಥೆಂಟಿಕ್ ಆಗಿ ಅನಿಸ್ತು ಸ್ಕ್ರಿಪ್ಟು. ಫಸ್ಟ್ ಹಾಫಿಂದ ಬಿಲ್ಡಪ್ ಆಗುತ್ತೆ, it keeps you engaged. Second half ಇನ್ನೂ ಇಂಟ್ರೆಸ್ಟಿಂಗ್ ಆಗಿದೆ. ತುಂಬ ಡಿಫ್ರೆಂಟ್ ಆಗಿತ್ತು ಆ್ಯಂಡ್ ಅಥೆಂಟಿಕ್ ಆಗಿತ್ತು. So I'd like to wish him all the best. ಎಲ್ಲರೂ ಥಿಯೇಟ್ರಲ್ಲಿ ಮೂವಿ ನೋಡಿ ಸಪೋರ್ಟ್ ಮಾಡಿ, ತುಂಬಾ ಚೆನ್ನಾಗಿದೆ. Thank you.
Okay, hi, ನಾನು ನಿಮ್ಮ ಪೆಟ್ರೋಲ್. <laughs> ಓಕೆ, ಕೇಸ್ ಆಫ್ ಕೊಂಡಾಣ ಸಿನಿಮಾ ನೋಡಿ ಈಗ ತಾನು ಹೊರಗೆ ಬರ್ತಾ ಇದ್ದೀನಿ. ತುಂಬ ಖುಷಿ ಆಗ್ತಾ ಇದೆ. ಈ ಸಿನಿಮಾ ಟೋಟಲಿ ದೇವಿ ಶೆಟ್ಟಿ ಡೈರೆಕ್ಟ್ರು, ದೇವಿ ಪ್ರಸಾದ್ ಶೆಟ್ಟಿ ಅವ್ರದ್ದೇ ಸಿನಿಮಾ ಇದು, 100% ಅವ್ರದ್ದೇ. ಅದಾದಮೇಲೆ ಬರೋದು ಎಕ್ಸ್ಟ್ರಾರ್ಡಿನರಿ ನೆಕ್ಸ್ಟ್ ಲೆವೆಲ್ ಅಂದರೆ ನಮ್ಮ ರಾಘು ಅವರು. ಅದಾದಮೇಲೆ ನಾವೆಲ್ಲ ನಮ್ಮೆಲ್ಲ ಪಾತ್ರಗಳು ಬರುತ್ತೆ, ರಂಗಾಯಣ ರಘು, ಖುಷಿ ರವಿ, ನಾನು, ಇಡೀ ಸಿನಿಮಾದಲ್ಲಿ ಮಾಡಿದ ಎಲ್ಲ ಕಲಾವಿದರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಕ್ಸ್ಟ್ರಾರ್ಡಿನರಿ ಮೂವಿ, ನನಗೆ ಸಖತ್ ಎಂಜಾಯ್ ಮಾಡಿದ್ದೀನಿ. ಎಮೋಷ್ನಲ್ ಇದೆ ಈ ಸಿನಿಮಾದಲ್ಲಿ, ಸಸ್ಪೆನ್ಸ್ ಇದೆ. ಯಾವ ಥರ ಎಕ್ಸ್ಪ್ರೆಸ್ ಮಾಡಬೇಕು ಅಂತಲೇ ಗೊತ್ತಾಗ್ತಾಯಿಲ್ಲ. ಎಡಿಟಿಂಗ್ ನೆಕ್ಸ್ಟ್ ಲೆವೆಲಲ್ಲಿದೆ, ಮ್ಯೂಸಿಕ್ ಅಂತೂ ಸೂಪರ್ ಆಗಿದೆ, ಕ್ಯಾಮ್ರಾ ವರ್ಕ್ ಸಕ್ಕತ್ತಾಗಿದೆ. ನಾನು ನನ್ನ ಮಗನ ಜೊತೆ ಈ ಸಿನಿಮಾ ನೋಡಿದ್ದೀನಿ, ಎಂಜಾಯ್ ಮಾಡಿದೆ. ನೀವೆಲ್ಲ ಬಂದು, ನಾನು ಇದನ್ನು ಆಡಂಬರಕ್ಕೆ ಹೇಳ್ತಾ ಇಲ್ಲ, ಮತ್ತು ಎಲ್ಲರೂ ಹೇಳೋ ರೀತಿ ಹೇಳ್ತಾ ಇಲ್ಲ, ಸಿನಿಮಾನೇ ತುಂಬಾ ಚೆನ್ನಾಗಿದೆ. ಸಿನಿಮಾ ಬಂದು ನೋಡಿ, ಎಂಜಾಯ್ ಮಾಡಿ. ಪ್ರೊಡ್ಯೂಸರ್ಗೆ, ಡೈರೆಕ್ಟ್ರಿಗೆ ಎಲ್ಲರಿಗೂ ಒಳ್ಳೆ ಲೈಫ್ ಆಗಲಿ ಅಂತ ಕೇಳ್ಕೊಳ್ತೀನಿ. All the best whole team.
ಎಲ್ರಿಗೂ ನಮಸ್ಕಾರ. ಈಗ ತಾನೇ ಕೇಸ್ ಆಫ್ ಕೊಂಡಾಣ ಸಿನಿಮಾ ನೋಡ್ಕೊಂಡು ಬಂದ್ವಿ. ಮೊದಲಿಂದನೂ ಒಂಥರ ತುಂಬಾ ಇಂಟ್ರೆಸ್ಟಿಂಗ್, ಟೈಟ್ಲಿಂದ ಹಿಡಿದು ಟೀಮಿಂದ ಹಿಡಿದು ಎಲ್ಲ ಇಂಟ್ರೆಸ್ಟಿಂಗ್ ಆಗೇ ಇತ್ತು. ಇವನ್ the trailer ಆಗಿರ್ಬೋದು, ಪೋಸ್ಟರ್ಸ್ ಆಗಿರ್ಬೋದು, ತುಂಬಾ ಕ್ಯೂರಿಯಾಸಿಟಿ ಇದ್ದ ಈ ಸಿನಿಮಾ ನೋಡ್ಬೇಕು ಅಂತ ಹೇಳಿ ಅಂತ. ಸೊ ಇವತ್ತು ನೋಡ್ಕೊಂಡು ತುಂಬಾ edge of the seat thriller film ಇದು. ಯೂಶುವಲ್ ಆಗಿ ಸಿನಿಮಾದಲ್ಲಿ ಎರಡು ಪ್ಯಾಟರ್ನ್ ಇರುತ್ತೆ. ಒಂದು, ಯಾವುದೊಂದು ಕ್ರೈಮ್ ಆಗಿದ್ರೆ ಅದು ಯಾರು ಮಾಡಿದಾರೆ ಅಂತ ಕಂಡುಹಿಡಿಯೋದು ಒಂದು. ಇನ್ನೊಂದು ಪ್ಯಾಟರ್ನ್ ಇರುತ್ತೆ, ಯಾರು ಆಡಿಯನ್ಸ್ ರಿವೀಲ್ ಮಾಡಿ ಕೂಡ ಅದು ಇಂಟ್ರೆಸ್ಟಿಂಗ್ ಆಗಿರೋದು ತುಂಬಾ ಕಷ್ಟ. ಅದು ಆ ಪ್ಯಾಟರ್ನ್ ಈ ಸಿನಿಮಾದಲ್ಲಿ ಫಾಲೋ ಮಾಡ್ತಾರೆ. ನಿಮಗೆ ಒಂಥರ ಯುನಿಕ್ ಸ್ಕ್ರೀನ್ ಪ್ಲೇ ಈ ಸಿನಿಮಾದಲ್ಲಿ ಆಗಿದೆ. ಅಂಡ್ ಅಗೇನ್ ಒಂದು ಸಕ್ಸಸ್ಫುಲ್ ಟೀಮ್. ಹಿಂದೆ ಕೂಡ ಅವರು ಸೇಮ್ ಡೈರೆಕ್ಟರ್ ರಾಜು ಎಲ್ಲ ಸೇರಿ ಸಿನಿಮಾನೇ ಮಾಡಿದ್ರು. ಅವಾಗ ಕೂಡ ಅಷ್ಟೇ ಇಂಟ್ರೆಸ್ಟಿಂಗ್ ಆಗಿತ್ತು ಆ ಸಿನಿಮಾನಲ್ಲಿ. So same team have come back and done ಬೇರೆ ಪ್ಯಾಟರ್ನ್. ಲಾಸ್ಟ್ ಏನ್ ಮಾಡಿದ್ರೆ ಅದು ಬಿಟ್ಟು ಬೇರೆ ಪ್ಯಾಟರ್ನ್ ಟ್ರೈ ಮಾಡಿ I think they been very successful. Vijaya Raghavendra ಅವರು, Raghu, I think down the years ಹೋಗ್ತಾ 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 as an actor is becoming like ತುಂಬಾ ವರ್ಸಟೈಲ್ ಆಗ್ತಿದ್ದಾರೆ. ಅವ್ರು ಅದ್ಭುತವಾಗಿ ಮಾಡಕ್ ಶುರು ಮಾಡಿದ್ದಾರೆ. And very happy again, first time ಈ ತರದೊಂದು ರೋಲ್ನ ಪಿಕ್ ಮಾಡಿ ಟೋಟಲ್ ಅವರೇ ಡ್ರೈವ್ ಮಾಡುವಂಥ ಸ್ಕ್ರಿಪ್ಟ್ ಇದು. And not regular what we see Vijaya Raghavendra. ನಾವು ಎಕ್ಸ್ಪೆಕ್ಟ್ ಓಕೆ ಈ ಥರದ್ದೇನೋ ಒಂದು ಕಾಪ್ ಸ್ಟೋರಿ ಇರ್ಬೋದು ಅಂತ ಅನ್ಕೊಂಬಂದ್ರೆ ಟೋಟಲ್ ಆಪೋಸಿಟ್ ಅಲ್ಲಿ ಇರುವಂತ ಒಂದು cinema. I will wish the whole team of Kondana all the best. ಒಳ್ಳೇದಾಗ್ಲಿ. Thanks.
Case of Kondana cinema ನೋಡ್ಕೊ ಬಂದಿದ್ದೀವಿ. ಅದ್ಭುತವಾದ ಸಿನಿಮಾ, ಒಳ್ಳೆ ಕಂಟೆಂಟ್. ವಿಜಯ್ ಸರ್ ಆ್ಯಕ್ಟಿಂಗ್ ನಾವು ಕಮೆಂಟೇ ಮಾಡಬಾರ್ದು, ಆ ಥರ ಇದೆ. ನಮಗೆ ಆ ಲೆವೆಲಿಗೆ ಪರ್ಫಾರ್ಮರ್ ಅವರು. ಆ್ಯಂಡ್ ತುಂಬಾ ಇಷ್ಟ ಆಗುತ್ತೆ ಅವ್ರನ್ನ ಸ್ಕ್ರೀನಲ್ಲಿ ನೋಡೋಕ್ಕೆ. ಆ್ಯಂಡ್ ಪರ್ಸ್ನಲಿ ನನಗೆ ಅವ್ರನ್ನ ಇನ್ನಷ್ಟು ಸಿನಿಮಾಗಳಲ್ಲಿ ಅವ್ರನ್ನ ಈ ಥರ ಸ್ಕ್ರೀನಲ್ಲಿ ನೋಡೋಕೆ ತುಂಬಾ ಆಸೆ ಪಡ್ತಿದ್ದೀನಿ ನಾನು. And congratulations to the team. ಹಾಗೆ ಖುಷಿ ರವಿ ಅವರ ಅಭಿನಯನೂ ಅದ್ಭುತವಾಗಿದೆ, ಆ್ಯಸ್ ಆಲ್ವೇಸ್ ಒಳ್ಳೆಯ ಪರ್ಫಾರ್ಮರ್. ಆ್ಯಂಡ್ ಭಾವನಾ ಮ್ಯಾಮ್ ಇರ್ಬೋದು, ಎಲ್ಲ ಕಲಾವಿದರು ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಎಲ್ಲರೂ ಹೋಗಿ ಥಿಯೇಟ್ರಲ್ಲಿ ಸಿನಿಮಾನ ನೋಡಿ ಆ್ಯಂಡ್ ಆದಷ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಆ್ಯಂಡ್ ಮ್ಯೂಸಿಕ್ ಕೂಡ ತುಂಬ ಅದ್ಭುತವಾಗಿದೆ. So congratulations to the team. ಒಳ್ಳೆಯ ಕಂಟೆಂಟ್, ಹೀಗೆ ಆದಷ್ಟು ಜನ ಥಿಯೇಟ್ರಿಗೆ ಹೋಗಿ ಅಂತ ಕೇಳ್ಕೊತಾ ಇದ್ದೀನಿ. Thank you so much.
The curious case of ಕೊಂಡಾಣನ ಒಂಚೂರು ಎಲಾಬ್ರೇಟ್ ಮಾಡಿ ಅದನ್ನು ಕೊಂಡಾಡೋಣ ಅನ್ನುವಂತಹ ಒಂದು ಕಥಾಹಂದರ. ಇದು ನಿಜವಾಗ್ಲೂ ಕೊಂಡಾಡಬೇಕು. ನಿಧಾನವಾಗಿ ತಗೊಂಡು ಹೋಗಿ ಒಂದು ಅತ್ಯದ್ಭುತವಾದಂತಹ ಸ್ಕ್ರೀನ್ ಪ್ಲೇನಲ್ಲಿ ವಿಜುವಲಿ ವಿಶ್ವಜಿತ್ ರಾವ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಮ್ಯೂಸಿಕಲಿ ತುಂಬ ಚೆನ್ನಾಗಿ ಬಂದಿದೆ, ಆ್ಯಂಡ್ ಅಫ್ಕೋರ್ಸ್ ಶೆಟ್ರು ತುಂಬ ಚೆನ್ನಾಗಿ ಡೈರೆಕ್ಟ್ ಮಾಡಿದ್ದಾರೆ. ಇಂಥವು ಈ ಥರ ಒಂದು ಕಥಾಹಂದರದ ಸಿನಿಮಾಗಳು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನಿಧಾನವಾಗಿ ವರ್ಕ್ ಆದ್ರೂ ಪ್ರಧಾನವಾಗಿ ವರ್ಕ್ ಆಗಬೇಕು ಅನ್ನೋದು ನನ್ನ ಉದ್ದೇಶ. And all the best for Kondana. Thank you so much. God bless.
ನಮಸ್ತೆ, ನಾನು ರಜನಿಕಾಂತ್ ನಟನ. ಕೇಸ್ ಆಫ್ ಕೊಂಡಾಣ ನೋಡಿದೆ ಸಿನಿಮಾ. ಇಡೀ ಸಿನಿಮಾದ ಹಿಡಿದು ಕೂರಿಸೋವಂಥದ್ದು ಅಂತಂದರೆ ಮ್ಯೂಸಿಕ್ಕು. ಆ ಮ್ಯೂಸಿಕ್ಕಿಂದಾಗೆ ಇಡೀ ಸಿನಿಮಾ ಹಿಡಿದು ಕೂರಿಸುತ್ತೆ. ಸೀಟಿಂದ ಆರಾಮಾಗಿ ಕೂತಿರೋದು ಒಂದು ಸತಿ ಹಿಂಗೆ ಮುಂದಕ್ಕೆ ಬಂದು ಏನಾಗತ್ತಪ್ಪ ಅಂತ ಹಿಂಗೆ ಅಂದ್ಕೊಳ್ಳೋಂಥ ಸಿಚುವೇಶನ್ನು. ಇನ್ನು ಅದರಿಂದ ಆಚೆ ನಾನು ಇನ್ನೇನು ಹೇಳೋಕ್ಕಾಗಲ್ಲ. ದಯವಿಟ್ಟು ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ. ಬ್ಯೂಟಿಫುಲ್ ಆಗಿದೆ ಸಿನಿಮಾ. Thank you.
ನಮಸ್ಕಾರ. ಇವಾಗ ತಾನೇ ನಮ್ಮ ಸಿನಿಮಾ ಕೇಸ್ ಆಫ್ ಕೊಂಡಾಣ ಎಲ್ಲರೂ ನೋಡಿದ್ರು. ತುಂಬ ಖುಷಿ ಆಯಿತು ಅವರೆಲ್ಲ ರೆಸ್ಪಾನ್ಸ್ ತಿಳ್ಕೊಂಡು. ದಯವಿಟ್ಟು ಒಂದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಸಿನಿಮಾ ಥಿಯೇಟ್ರಿಗೆ ಹೋಗಿ ಸಿನಿಮಾಗಳನ್ನ ನೋಡಿ, ಸೊ that ನಮ್ಮಂಥ ಕಾಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳು ಗೆಲ್ಲುತ್ತೆ. ಎಲ್ಲರೂ ಹೇಳ್ತಾರೆ ಮಲಯಾಳಂ ಸಿನಿಮಾ ಚೆನ್ನಾಗಿರುತ್ತೆ, ಆ ಥರದ್ದು ಯಾಕೆ ನಾವು ಮಾಡಲ್ಲ ಅಂತ. ಇದು ಅದರದಷ್ಟೇ ಹತ್ರಕ್ಕಿದೆ. ಸೊ ದಯವಿಟ್ಟು ಥಿಯೇಟ್ರಿಗೆ ಹೋಗಿ ನಮ್ಮ ಸಿನಿಮಾನ ನೋಡಿ. ನಮ್ಮದೊಂದೇ ಅಲ್ಲ, ಎಲ್ಲ ಹೊಸಬ್ರು ಸಿನಿಮಾ. ನಿಮ್ಗೆ ಇಷ್ಟ ಆಗುತ್ತೆ ಅಂದರೆ ಒಂದು ಪೋಸ್ಟ್ ಹಾಕಿ, ಇಲ್ಲ ಅಂದ್ರೂ ಹೇಳಿ, will just correct ourself. Please do watch our film Case of Kondana ಅಂತ. ದಯವಿಟ್ಟು ಸಿನಿಮಾದಲ್ಲೇ ನೋಡಬೇಕು.
ಭಾಳ ಚೆನ್ನಾಗಿದೆ. ಎಲ್ಲರೂ ಹೇಳಿದ್ದಾರೆ ಆಲ್ಮೋಸ್ಟ್ ಆಲು ಚೆನ್ನಾಗಿದೆ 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 ಅಂತ. ಕುತ್ಕೊಂಡು ನೋಡ್ತಿದ್ರೆ ಒಂದೊಂದು ಸೆಕೆಂಡು ಈಗೇನಾಗ್ಬೋದು ಈಗೇನಾಗ್ಬೋದು ಏನಾಗ್ಬೋದು ಫುಲ್ ಟೆನ್ಷನಲ್ಲೇ ಇರುತ್ತೆ. ನಾವು ಯಾವಾಗಲೂ ಒಂದು ಸಿನಿಮಾ ನೋಡ್ಬೇಕಾದ್ರೆ ಅಲ್ಲಿ ಒಂದು ಕಾಮಿಡಿ ಹುಡುಕ್ತಿರ್ತೀವಿ, ಇಲ್ಲ ಏನೋ ಒಂದು ಬೇರೆ ಹುಡುಕ್ತಾ ಇರ್ತೀವಿ. ಈ ಸಿನಿಮಾದಲ್ಲಿ ಪೂರ್ತಿಯಾಗಿ ಏನಿದೆ ಅಂತ ಹೇಳಿದ್ರೆ ಟ್ವಿಸ್ಟ್ ಟ್ವಿಸ್ಟ್ ಟ್ವಿಸ್ಟು ಎಲ್ಲ ಕಡೆ ಮಜ ಮಜವಾಗಿದೆ. ಒಂದು ಟೆನ್ಷನ್ ಇರುತ್ತೆ, ಒಂದು ಮೂರು ಕತೆ ಹೋಗ್ತಾ ಇರುತ್ತೆ. ಸೊ ಭಾಳ ಚೆನ್ನಾಗಿದೆ. ನನ್ನ ಕಡೆಯಿಂದ ಆಲ್ the best ಟೀಮ್ಗೆ. ಸೊ ರಾಘು ಸರ್ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ, ಒಳ್ಳೆಯದಾಗಲಿ. Thank you.
ಬನ್ನಿ ಬನ್ನಿ ಸರ್, ಬನ್ನಿ ಸರ್. ಎಲ್ರಿಗೂ ನಮಸ್ಕಾರ. ಇವತ್ತು ಸೆಲೆಬ್ರಿಟಿ ಶೋ ಆಯಿತು ಲುಲು ಮಾಲಲ್ಲಿ. ಬೇಸಿಕಲಿ ಮೂರನೇ ದಿನ ಇವತ್ತು ಸಿನಿಮಾ ರಿಲೀಸ್ ಆಗಿ ಎಲ್ಲ ಕಡೆ ಒಳ್ಳೆ ರೆಸ್ಪಾನ್ಸ್ ಇದೆ. ಕಡಿಮೆ ಶೋ ಇದ್ರೂ ಕೂಡ ಎಲ್ಲರೂ ಹೋಗಿ ಸಿನಿಮಾಗಳನ್ನು ನೋಡಿ ಒಳ್ಳೆ ರಿವ್ಯೂಗಳನ್ನು ಕೊಡ್ತಾ ಇದ್ದೀರಾ. ಸೊ ಎಲ್ಲರಿಗೂ, ಮಾಧ್ಯಮ ಮಿತ್ರರು ಮತ್ತು ಸಿನಿಮಾ ನೋಡಿ ಒಳ್ಳೆ ಮಾತಾಡಿರುವಂಥ ಎಲ್ಲ ಪ್ರೇಕ್ಷಕರಿಗೂ, ಅದನ್ನು ವಿಮರ್ಶೆ ಮಾಡಿರುವಂಥ ವಿಮರ್ಶಕರಿಗೂ ಇಡೀ ಚಿತ್ರತಂಡದ ಪರವಾಗಿ ಧನ್ಯವಾದಗಳು. ಆ್ಯಂಡ್ ಉಳಿದವರಿಗೆ ಯಾರಿಗೆ ಇನ್ನೂ ಸಿನಿಮಾ ನೋಡೋಕ್ಕಾಗಿಲ್ಲ ಅಂದರೆ ಟಿಕೆಟ್ಸ್ ಆಗಿರಲಿ ಅಥವಾ ಶೋಸ್ಗಳು ಕಡಿಮೆ ಇರೋದು ಇದಾಗಿರಲಿ, ಸೊ ನಾಳೆಯಿಂದ ಅಥವಾ ನಾಡಿದ್ದಿಂದ ಎಲ್ಲವೂ ಪಿಕಪ್ ಆಗಬಹುದು ಅನ್ನೋ ಒಂದು ಹೋಪಲ್ಲಿ ನಾವು ಚಿತ್ರತಂಡ ಇದ್ದೇವೆ. ಸೊ ನಿಮ್ಗಳ ಕಡೆಯಿಂದನೂ ಕೂಡ ಒಂದಷ್ಟು ಪ್ರೋತ್ಸಾಹ ಅಗತ್ಯ ಇದೆ. ಯಾರ್ಯಾರು ಸಿನಿಮಾ ನೋಡಿದ್ದೀರಾ, ಹೆಚ್ಚು ಹೆಚ್ಚು ಜನಕ್ಕೆ ಅದನ್ನು ತಲುಪಿಸಿ. ಮಾಧ್ಯಮ ಮಿತ್ರರ ಮುಖಾಂತರ ನಾವು ಅದನ್ನು ಕೇಳ್ಕೊಳ್ತಾ ಇದ್ದೀವಿ. ಹೆಚ್ಚೆಚ್ಚು ತಲುಪಿಸಿ, ಒಳ್ಳೆಯ ಚಿತ್ರಗಳನ್ನು ಬೆಳೆಸಿ, ಕನ್ನಡ ಸಿನಿಮಾಗಳನ್ನು ಥಿಯೇಟ್ರಿಗೆ ಬಂದು ಸಿನಿಮಾಗಳನ್ನು ನೋಡಿ ಚಿತ್ರತಂಡಗಳನ್ನು ಪ್ರೋತ್ಸಾಹ ನೀಡಿ.
Thank you.
Sir.
ಎಲ್ರಿಗೂ ನಮಸ್ಕಾರ. ಈಗಷ್ಟೇ ನಾನು ಆಲ್ರೆಡಿ ಎರಡನೇ ಸರಿ ಪ್ರಭು ಅನ್ನೋ ಒಂದು ಪಾತ್ರ ಮಾಡಿದ್ದೀನಿ. ಒಂದು ವಂಡರ್ಫುಲ್ ಟೀಮ್. ನಾವು ಬೇರೆ ಭಾಷೆ ಸಿನಿಮಾಗಳನ್ನು ನೋಡಿ ಆ ರೀತಿ ಇದೆ, ಈ ರೀತಿ ಇದೆ ಅಂತ ಆ ಟೈಪಲ್ಲಿ ಒಂದು ಸ್ಕ್ರಿಪ್ಟ್ ಮಾಡಿದ್ದಾರೆ ನಮ್ಮ ದೇವಿ ಸರು ಮತ್ತು ಸಾತ್ವಿಕ್ ಅವರು. ಒಂದು ಜೆನ್ಯೂನ್ ಪ್ರೊಡ್ಯೂಸರ್ಸ್, ಅವರೇ ದುಡಿದು ಅವರೇ ಹಾಕಿ ಮಾಡಿರೋ ಸಿನಿಮಾ. ದಯವಿಟ್ಟು ಜನ ಬನ್ನಿ ಥಿಯೇಟ್ರಿಗೆ, ನಿಮಗೆ ಕೊಟ್ಟ ದುಡ್ಡಿಗೆ ಮೋಸ ಆಗಲ್ಲ, ಒಂದು ಥ್ರಿಲ್ ಎಕ್ಸ್ಪೀರಿಯನ್ಸ್ ಸಿಗುತ್ತೆ. ಆಮೇಲೆ ವಿಜಯ ರಾಘವೇಂದ್ರ ಸರು ಮತ್ತು ನಮ್ಮ ಶ್ರೀಹರ್ಷ ಅವರು ಈ ರೀತಿ ನಾನು ಅಥವಾ ನೀವು ವಿಜಯ ರಾಘವೇಂದ್ರ ಸರ್ ಎಸ್ಪೆಷಲಿ ನೀವು ಬೇರೆಯೇ ಲೆವೆಲಿಗೆ ದೇವಿ ಸರ್ ತೋರಿಸಿದ್ದಾರೆ. ದಯವಿಟ್ಟು ಬನ್ನಿ, ಮಿಸ್ ಮಾಡ್ಕೋಬೇಡಿ. ಒಂದು ಒಳ್ಳೆ ಸಿನಿಮಾ. Thank you.